ಬರ್ರಿ ಬರ್ರಿ ಬರ್ರಿ
ಈ ಕಡೆ ಬರ್ರಿ ಅಲ್ರಿ ಅಣ್ಣಾಜಿ, ಬರ್ರಿ.
ಬರ್ರಿ ಬರ್ರಿ.
ಬರ್ರಿ, ಬಾಣ ಬಾಣ, ಬರ್ರಿ ಈ ಕಡೆ ಬರ್ರಿ.
ಬಾ ಬಿಡೋಣ,
ಮಗನು ಇರ್ಲಿ ಅಲ್ಲೇ ಬರ್ಲಿ.
ಬಾಣ.
ಈ ಕಡೆ ಬರ್ರಿ.
ಸರ್ ಎರಡು ಮಾತು ಮಾತಾಡ್ತಾರೆ.
ಬಹಳ ಖುಷಿ ಆಗ್ತಾ ಇದೆ ಇವತ್ತು ಶಿವಪುತ್ರನ ಟಿಕ್ಟಾಕ್ ಸ್ಟಾರ್ ಆಗಿ, YouTube star ಆಗಿ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯ ಅಷ್ಟೇ ಅಲ್ಲ, ಇವತ್ತು ದೇಶ ವಿದೇಶದಲ್ಲಿ ಕೂಡ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ ಗೆದ್ದಿದ್ದಾರೆ. ಅದು ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಕಲಾವಿದರು. ಹುಡುಗಾಟಿಕೆ ಅಲ್ಲ, ಇಷ್ಟೊಂದು ಬೇಗಾಗಿ ಅಷ್ಟು ಅದ್ಭುತವಾಗಿ ಅಭಿನಯವನ್ನು ಮಾಡ್ತಕ್ಕಂಥದ್ದು, ಕಾನ್ಸೆಪ್ಟ್ಗಳು ರೆಡಿ ಮಾಡಿಕೊಂಡು ಜನರಿಗೆ ರೀಚ್ ಆಗಿ ಮಾಡ್ತಕ್ಕಂಥದ್ದು ಐತಲ್ಲ, ಅದು ಸುಲಭದ ಕೆಲಸ ಅಲ್ಲ. ಇವತ್ತೆಲ್ಲರ ಮನಸ್ಸನ್ನೇ ಗೆದ್ದಿದ್ದಾನೆ. ಅದ್ರ ಜೊತೆಗೆ ಆತ್ಮೀಯ ಸೋದರಿ ನಮ್ಮ ಪಾರು, ಇವತ್ತು ಅವರಿಬ್ಬರು ಬಹಳ ಸಂಗಾತಿಯಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಳ್ಳೆ ಕಲಾವಿದೆ, ಡ್ಯಾನ್ಸರ್ ಮತ್ತು ಸಿಂಗರ್. ನಮ್ಮ ಒಂದು ಇಂಚರ ಮೆಲೋಡಿಸ್ ಕಲಾ ತಂಡದೊಳಗೆ ಸಾಕಷ್ಟು ನೂರಾರು ಕಾರ್ಯಕ್ರಮಗಳನ್ನು ನೀಡಿ ನಮ್ಮ ಇಂಚರ ಮೆಲೋಡಿಸ್ ಕಲಾ ತಂಡಕ್ಕೆ ಒಂದು ತಾಕತ್ತು, ಶ್ರೇಯಸ್ಸನ್ನು ತಂದುಕೊಟ್ಟಿರ್ತಕ್ಕಂಥ ಕಲಾವಿದೆ ಆತ್ಮೀಯ ಸೋದರಿ ಪಾರು. ಅವಳ ಒಂದು ಹುಟ್ಟು ಹಬ್ಬದ ನಿಮಿತ್ತವಾಗಿ ನಾವೆಲ್ಲ ಗೆಳೆಯರು ಕೂಡಿಕೊಂಡು ಇವತ್ತು ಬಸವನ ಬಾಗೇವಾಡಿಗೆ ಅವರ ಮನೆಗೆ ಬಂದಿದ್ದೇವೆ. ಇವತ್ತು ಅವರಿಗೆ ವಿಶ್ ಹ್ಯಾಪಿ ಬರ್ಡೇಯನ್ನು ಹೇಳಿ ಕೇಕನ್ನು ಕಟ್ ಮಾಡೋದಕ್ಕೆ ನಾವೆಲ್ಲ ಆಗಮಿಸಿದ್ದೀವಿ. ಅವರಿಗೆ ಮತ್ತೊಮ್ಮೆ ಮದುವೆಯ ಶುಭಾಶಯಗಳನ್ನ ಹೇಳುತ್ತಾ, ಅದ್ರ ಜೊತೆಗೆ ಅವರ ಮಗುವಿಗೂ ಕೂಡ ಶುಭಾಶಯ ಹೇಳುತ್ತಾ ಈಗ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಧನ್ಯವಾದ. Thank you.
ಅಲ್ಲೇ ಅಲ್ಲಿ.
ಈಗ ಗಾಳಿ ಇಲ್ಲ.
ಅಣ್ಣ ಬಾಣ, ಪಾಪಣ್ಣ ಸುತ್ತಿ ಕಡೆ
ಇದು ಒಮ್ಮೆ ಯಾರು ಯಾರು
ಬಾಣ.
ಈ ಕಡೆ.
ಬಾಣ.
ಬರ್ರಿ, ಈ ಕಡೆ ಬರ್ರಿ ಬರ್ರಿ, ಈ ಕಡೆ ಬರ್ರಿ ಬರ್ರಿ.
ಯಾವ ಚಿಕ್ಕು ತಗೋ ಬಾ.
ಇದೇ ಐತಲ್ಲ ಜಾಸ್ತಿ.
Happy birthday to you. Happy birthday to you,
Parokka.
ಆಯಸ್ ಭಾಳ ಐತಿ ನೋಡಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿಮ್ಮ ನಗು, ದೇವರ ರೂಪ ನಿನ್ನ ನಗು, ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಬಾಳು ಬರ್ರಿ ಸರ್.
ಬರ್ರಿ ಬರ್ರಿ.
ಸರ್, ಡಯಟ್ ಒಳಗೆ ಅದನ್ನ ಸ್ವಲ್ಪ
ಹೌದಾ?
ಬೇಕು.
ಶರಣು, ನೀವು ಬರ್ರಿ ಆಮೇಲೆ.
ಅಷ್ಟ ಫೋಟೋ ಹೊಡ್ರಿ ಅಲ್ಲ.
ಬರ್ತೇನಂತೀರಿ ಬ್ಯಾಂಕಿಗೆ?
ಹಾಂ.
ನಮಗೂ ಸಣ್ಣದೇ ರೀ ನಾವು.
ಶುಗರ್.
ಬಸ್ ಅಣ್ಣ ಬರ್ರಿ. ಎಲ್ಲರೂ ಅವರೇ ಈಗ.
Thank you so much ಅಣ್ಣ, thank you.
ಹ್ಞೂ, ಹಾಂ, ಕ್ಲಾಸ್ ಕೊಡಲ್ಲಿ ಶರಣು ಕುಂತು ಕುಮಾರ.
ಇದು ಟಚ್ ಮಾಡಿಬಿಟ್ಟು ಹಿಡಿದ್ರೆ.
Thank you.
ಹಾಂ, ಹೊಡಿ.
ಬರ್ರಿ.
Thanks ಅಣ್ಣ. ಸರ್ದೊಂದು ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ ನಾನು, ನೆನಪಾಯ್ತು ನಮಗೆಲ್ಲ. ಹೌದು ಹೌದು ಹೌದು.
ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you sir, thank you. ನೀವು ಹಿಂಗೆ ಆರೋಗ್ಯವಾಗಿರ್ರಿ ಸರ್. ಹ್ಞೂ, thank you so much.
ನಿಮ್ಮ ಆರೈಕೆ.
Thank you sir. Thanks ಅಣ್ಣ, thanks ಅಣ್ಣ.
ಹಾಂ.
ಅಣ್ಣ.
ಸರು ಸಿದ್ಧಗಂಗಾ ಅಕಾಡೆಮಿ
ಅಕಾಡೆಮಿ.
ಹೌದಾ?
ಇದಾವುದೈತಲ್ಲ
ತುರ್ಕನಗೆರೆ ರೀ.
ಮೊನ್ನೆ ಅವರು ಒಂದು ದೊಡ್ಡ ಫಂಕ್ಷನ್ಸ್ ಮಾಡಿದ್ರು, ಎಲ್ಲ ಕಲಾವಿದರು ಕರೆಸಿ.
ಹಲೋ, ಹೇಳ್ರಿ.
ನಾವು ಸ್ವಲ್ಪ ಮಿಸ್ ಮಾಡ್ಕೊಂಡ್ವಿ.
ನಮಸ್ಕಾರ.
ಭಾರಿ ಶ್ರಮಜೀವಿ ರೀ, ಭಾರಿ ಶ್ರಮಜೀವಿ ಅವರು.
ಸ್ವಲ್ಪ ಅಣ್ಣ, ಭಾಳ ಆಯ್ತು. ಹಾಂ,
ಸೈಡ್ ಒಂದು ವಾಲ್ ಇರುತ್ತೆ ನೋಡ್ರಿ, ರೌಂಡ್ ಒಂದು.
ಹಾಂ.
ಆ ರೌಂಡ್ ಟೈಟ್ ಮಾಡಿಬಿಡ್ರಿ ಅದನ್ನ, ರೌಂಡ್ ವಾಲ್.
thank you so much.
ಹ್ಞೂ, ಟೈಟ್ ಮಾಡಿದ್ರೆ ಗ್ಯಾಸ್ ಸಪ್ಲೈ ಬಂದಾಗುತ್ತೆ.
ಸ್ವಲ್ಪ ಅಣ್ಣ. ಹಾಂ,
ಫುಲ್ ಟೈಟ್ ಮಾಡಿಬಿಡ್ರಿ ಅದನ್ನ, ಗ್ಯಾಸ್ ಸಪ್ಲೈ ಬಂದಾಗ.
ಪಾಪನ್ ಕರ್ಕೊಂಬರ್ರಿ.
ತುಂಬ thanks ಅಣ್ಣ. ಮೊಂಟಣ್ಣ
ಇಲ್ಲ, ಊರಾಗಿಲ್ರಿ.
ನಿಂತ್ಕೊ ಅಣ್ಣ.
ನಮ್ಮಣ್ಣ ನಮ್ಮಣ್ಣ
ಅಲ್ಲ, ಶರಣತ್ವದ ಮಂದಿ ಅದು.
ಹಾಂ, ಇಲ್ಲ, ಟೈಟ್ ರೀ, ಕ್ಲಾಕ್ ಕ್ಲಾಕ್ ವೈಸ್.
ಯಾಕಂದ್ರೆ ಮೊದ್ಲಿಂದಾನು ಗೊತ್ತಾ ಕುಟುಂಬ.
ಹಾಂ ರೀ.
ಎಲ್ಲ ಡಯಟ್ ಮಾಡ್ತೇನೆ.
ಹಾಂ.
ಬರ್ರಿ, ಒಂದು ಗ್ರೂಪ್ ಫೋಟೋ ತಗೊಂಡ್ಬಿಡೋಣ.
ಹಾಂ. ಹ್ಞೂ, ತೆಗಿತೆ.